ಅವರು ನಾಯಿಗೆ ಬಿಸ್ಕೆಟ್ ಎಸ್ದಂಗೆ ನಮ್ಗೆ ಎಸ್ತರು, ನಾವು ಆಯ್ಕೊಂಡ್ ತಿನ್ಕೊಂಡು. ಈಗ ಅವನ ಅದನ್ನೇ ಹಿಡ್ಕೊಂಡು ಎರಡ್ ಸಾವಿರದ ಮೇಲೆ ಎಲ್ಲ ಏರ್ಸ್ಕೊಂಡೋಯ್ತಾವ. ಒಂದೂವರೆ ಸಾವಿರ ಕೊಟ್ಟು ಮಲ್ಲಿಗೆ ತಗೊಂಡು ಏನು ವ್ಯಾಪಾರ ಮಾಡೋದು? ಕೈಯಿಂದ ಹಾಳಾಗೋಯ್ತದೆ. ಒಂದು ಪ್ಯಾಕೆಟ್ ಎಣ್ಣೆ ನೂರ ಅರವತ್ತು ರೂಪಾಯಿ. ಕಡಲೆಬೇಳೆ ನೋಡಿದ್ರೆ ಇನ್ನೂರು ರೂಪಾಯಿ ಕೆ ಜಿ. ತೊಗರಿ ಬೇಳೆ ನೋಡಿದ್ರೆ ಇನ್ನೂರೈವತ್ತು ರೂಪಾಯಿ ಕೆ ಜಿ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳು.
ಏನು ಜೀವನ ಮಾಡೋದು? ತೆಂಗಿನಕಾಯಿ ಅರವತ್ತು ರೂಪಾಯಿ ಆಗದೆ, ಮೂವತ್ತು ರೂಪಾಯಿ, ಮೂವತ್ತು ಮೂವತ್ತೈದು ರೂಪಾಯಿ ಕೆ ಜಿ ಒಂದು ಒಂದು ಈ ತೆಂಗಿನಕಾಯಿ. ಬೆಲ್ಲ ನೋಡಿದ್ರೆ ಅರವತ್ತು ಅರವತ್ತೈದು ರೂಪಾಯಿ ಕೆ ಜಿ ಅರ್ಧ ಕೆ ಜಿಗೆ. ಒಬ್ ಹಾಂ, ಅದು ಹಾಲೊಂದು ಆಗೋಯ್ತು, ಪೆಟ್ರೋಲು ಆಗೋಯ್ತು, ಎಲ್ಲ ನಮ್ಮ ಮುಂಡ ಮೋಸ್ತಾನ ಒಂದು ಬಾಯಲ್ಲಿ ಮಣ್ಣು ಹಾಕೋ.
ಉಗಿರು ಮೊಕ್ಕೆ.
ಅವ್ನು ಎರಡು ಸಾವಿರ ಯಾರು ಕೇಳಿದ್ರು? ಏನ್ ಕೇಳಿದ್ರು? ಪುಸ್ಕಟ್ಟೆ ಬಸ್ ಕೊಡು, ನಾವು ಜೂಮಾನ್ದಲ್ಲಿ ಏನು ಬಸ್ಸಲ್ಲಿ ಓಡಾಡೇ ಇರ್ಲಿಲ್ವಾ? ಪುಸ್ಕಟ್ಟೆ ಕೊಡು ಅಂತ ಕೇಳಿದ್ವ. ಅವ್ನು ಗೆಲ್ಬೇಕಾಗಿತ್ತು, ಅದಕ್ಕೆ ನಮ್ಮ ತಲೆ ಮೇಲೆ ಐಸ್ ಇಟ್ಬಿಟ್ಟ.
ಸರಿಯಾಗಿ ಹೇಳಿದ್ರಿ.
ಬೇಡ, ಏನಕ್ಕದು ಎರಡು ಸಾವಿರ ಏನಕ್ಕೂ ಬರಲ್ಲ, ಬೇಡ ನಮ್ಗೆ. ಫ್ರೀಯೂ ಬೇಡ, ಎರಡು ಸಾವಿರ ಬೇಡ ನಮಗೆ. ನಮಗೆ ಮಾಮೂಲಿ ಹೆಂಗಿತ್ತು ಐಟಮ್ ಕಮ್ಮಿ ಮಾಡ್ಕೊಂಡು ನಮ್ಮ ಜೀವನ ಮಾಡಕ್ಕೆ ದಾರಿ ಮಾಡಲಿ ಅಷ್ಟೇ. ಒಂದು ಹಬ್ಬ ಮಾಡ್ಕೊಂಡು ತಿನ್ನಕ್ಕಾಯ್ತಲ್ಲ ನಮ್ಮ ಕೈಲಿ. ಎಂಥ ಬಡವ್ರ ಅದು. ಐನೂರು ರೂಪಾಯಿ ತಗೊಂಡು ನಾವ್ ಹೆಂಗೆ ನಾಲ್ಕು ಸಾಮಾನು ಬರಲ್ಲ. ಹಾಂ, ಹೆಂಗೆ ಜೀವನ ಮಾಡೋದು? ನಮ್ಗೆ ರೈಟ್ ಕಮ್ಮಿ ಆಗ್ಬೇಕು. ಯಾವ ಬಸ್ಸು ಬೇಡ, ಏನು ಬೇಡ, ನಮ್ಗೆ ಬಸ್ಸೇ ಬೇಡ. ನಮಗೆ ಬಸ್ನ ಅವಶ್ಯಕತೆನೇ ಇಲ್ಲ. ನಾವೇನು ಜೂಮಾನ್ದಲ್ಲಿ ಓಡಾಡ್ತಾನೆ ಇರ್ಲಿಲ್ವಾ ಬಸ್ಸ? ನಾವು ಕೇಳಿದ್ವ ಬಸ್ ಕೊಡಿ ಅಂತ? ಅವನು ಒಂದು ಕೊಟ್ಟರು, ನಾಲ್ಕು ಕಡೆ ಕೀಳ್ತಾವ್ರೆ.
ಉದ್ಧಾರ.
ಲೈಟ್ ಬಿಲ್ ಇಲ್ಲ ಅಂದ್ರು, ಫ್ರೀ ಅಂದ್ರು. ಈಗ ನೋಡಿದ್ರೆ ನೂರು, ನೂರೈವತ್ತು, ಇನ್ನೂರು ರೂಪಾಯಿ ಬ ಬಿಲ್ ಬರ್ತದೆ. ಹಾಂ, ಇನ್ನೂ ಕಮ್ಮಿ ನೀವು ಇನ್ನೂಟ್ ಕೊಡ್ತೀನಿ ಅಂದ, ಜಾಸ್ತಿ ಮಾಡ್ದ ಇನ್ನೂಟ. ಅಲ್ಲೆಲ್ಲಿ ಕಮ್ಮಿ ಬರ್ತದೆ? ಒಂದೊಂದು ಮನೆಗೆ ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ ಬಿಲ್ ಬರ್ತದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಅದು ಬರ್ತದೆ. ಅಮಾಸ್ಗೊಂದಿನ, ಉಣ್ಮ್ಗೊಂದಿನ ಮೂ ಮೂರು ತಿಂಗಳು ಗ್ಯಾಪ್ ಆಗಿರುತ್ತೆ. ಒಂದು ತಿಂಗ್ಳು ಹಾಕ್ತಾರೆ, ಇನ್ನು ಎರಡು ತಿಂಗ್ಳದಲ್ಲೇ ನಾಮ ಹತ್ತಾನೆ ಏನು ಯಾವಾಗ ಬಂದದ? ಅದು ಒಂದು ತಿಂಗಳು ಬರ್ತದೆ, ಎರಡು ತಿಂಗಳು ಬರಲ್ಲ, ಮೂರು ತಿಂಗಳು ಗ್ಯಾಪ್ ಉಳ್ಕೊತದೆ. ಒಂದು ತಿಂಗಳು ಅದೇ ಅಕ್ಕಿ ದುಡ್ಡು ಎರಡು ತಿಂಗಳು ಮೂರು ತಿಂಗ್ಳದ್ದು ಇರ್ತದೆ, ಮೂರು ತಿಂಗಳು ಕೊಡಲ್ಲ. ಅದು ಒಂದು ತಿಂಗಳು ಬರ್ತದೆ, ಇನ್ನು ಎರಡು ತಿಂಗಳದಿಲ್ಲ.
ಬೇಕಾ? ಬೇಕೇನ್ರಿ? ಕೊಡಲ್ಲ, ಕೊಡಲ್ಲ.
ಹಾಂ, ಅದು ಗೃಹಲಕ್ಷ್ಮಿನೂ ಅಷ್ಟೇ, ಮೂರು ತಿಂಗಳು ಗ್ಯಾಪು, ಒಂದು ತಿಂಗಳು ಹಾಕ್ದೆ, ಇನ್ನು ಎರಡು ತಿಂಗಳಿಲ್ಲ. ನಾನು ಕೊಟ್ಟೆ ಖಚಿತ ಉಚಿತ ಅಂತ ಏನು ಕೂಗಿದ್ದು ಕೂಗಿದ್ದೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನಮಗಂತೂ ಬೇಡ ಅನ್ಸ್ಬಿಟ್ಟದು. ಪುಸ್ಕಟೆ ಬಸ್ಸೇ ಬೇಡ ಅಲ್ಲ, ಜೀವ ಹೋಯ್ತದೆ ಬಸ್ ಹತ್ಕೊಂಡು ಹೋಗೋಷ್ಟ್ರೊಳಗೆ ಮನೆಗೆ. ನಮಗೆ ಒಂದು ಸೀಟ್ ಇಲ್ಲ, ಒಂದು ಇದಿಲ್ಲ ನಿಂತ್ಕೊಳಕ್ಕೆ. ಕಂಡಕ್ಟ್ರ್ ಬಾಯಿ ಬಂದಂಗೆ ಬೈತಾನೆ. ಯಾರ್ಗ್ ಬೇಕು ಈ ಜೀವನ?
ಕಾಸು ಕೊಟ್ರೆ ಕೂರಿಸ್ತೀವಿ, ಇಲ್ಲ ಅಂದ್ರೆ ಇಳಿಸ್ತೀವಿ, ಇಳಿಯ.
ಇಂಥ ಜೀವನ ನಾವೇನು ಸಾಕ್ಸೇ ಇಲ್ವಾ? ನಾವು ಹೂ ಮಾರೋ ಕೆಲಸನೇ. ಹಾಂ, ರೇಟ್ ಜಾಸ್ತಿ. ಅಲ್ಲಿ ನೋಡಿದ್ರೆ ಇಪ್ಪತ್ತು ರೂಪಾಯಿ ಕೊಡಿ, ಮೂವತ್ತು ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಏನು ಕೊಡೋದು? ಹಾಕಿರೋ ಗಂಟೆ ಎತ್ತಕ್ಕಾಗಲ್ಲ. ಏನೋ ಒಂದು ಐನೂರು ರೂಪಾಯಿ ಸಿಕ್ಕತ್ತೇನೋ ಅಂತ ನಾವು ಐತೀವಿ.
ಸರಿ ಸರಿ ಬನ್ನಿ, ಮೊದಲಿನ ತರ ಮಾಡ್ಬಿಡ್ತೀನಿ.
ಆ ಬೇಡಪ್ಪ, ಹೆಂಗೋ ದೇವ್ರದ್ದು ಈಡಗೈ ಪ್ರಸಾದ ತಿನ್ಕೊಂಡು ಸಂತೋಷವಾಗಿದ್ದೀವಿ, ಅದಕ್ಕೂ ಕಲ್ಲಾಕ್ ಬಿಡ್ಬೇಡ ತಂದೆ. ರೈಟ್.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.